ಮುಂದುವರಿಸಿಕೊಂಡೋಗಿ ಎಲ್ಲ ಕ್ಷೇತ್ರದವರಿಂದನೂ ಮೆಚ್ಚುಗೆಯನ್ನು ಪಡೆದು ಗದಗಿಗೆ ಕೀರ್ತಿ ಬರೋ ಹಾಗೆ ಮಾಡೋದ್ರಲ್ಲಿ ಹಗಲು ರಾತ್ರಿ ಶ್ರಮಪಟ್ಟು ಕೆಲಸ ಮಾಡಿರ್ತಕ್ಕಂಥ ವಿಶ್ರಾಂತ ಕುಲಪತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ವಿಷ್ಣುಕಾಂತ್ ಎಸ್ ಚಟ್ಪಲ್ಲಿ ಅವರೇ, ಜಿಲ್ಲಾಧಿಕಾರಿಗಳಾದ ಗೋವಿಂದ ರೆಡ್ಡಿ ಅವರೇ, ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳಾದ ಲೇಖರಾಜ್ ಅವರೇ, ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಆಗೋದಕ್ಕೆ ಹಾಗೂ ಚಿಕಾಗೋ ಭಾಷಣ ಮಾಡಿದಂಥ ವಿವೇಕಾನಂದರು ಜಗತ್ತಿಗೆ ಏನು ಪ್ರಸಿದ್ಧರಾದರು, ಅಂಥದೇ ದಿನ, ಅದೇ ದಿನ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಚಿಕಾಗೋದೊಳಗೆ ವಿವೇಕಾನಂದರು ತಮ್ಮ ಭಾಷಣವನ್ನು ಮಾಡೋದ್ರ ಮೂಲಕ ಅವರು ಎರಡೇ ಎರಡು ಶಬ್ದಗಳು, my brothers and sisters, ಆ ಎರಡು ಶಬ್ದಗಳ ಮೂಲಕ ಜಗತ್ತನ್ನೇ ಆಕರ್ಷಣೆ ಮಾಡಿರ್ತಕ್ಕಂಥ ಮಹಾನ್ ಚೇತನ ವಿವೇಕಾನಂದರು. ಅವರ ಪುತ್ಥಳಿ ಅನಾವರಣ ಅದೇ ದಿನ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿನ ಆಗಬೇಕು ಅಂತೇಳಿ, ಅದು ಯೋಗ ಯೋಗರ ಅಂದ್ರೆ ವಿವೇಕಾನಂದರ ಅಥವಾ ರಾಮಕೃಷ್ಣ ಪರಮಹಂಸರ ಆಶೀರ್ವಾದ ಅಂದ್ರೆ ಶಾರದಾ ಶಾರದಾ ಮಾತೆಯ ಆಶೀರ್ವಾದ ಅಂದ್ರೆ ಇವತ್ತ ನಮ್ಮ ಗ್ರಾಮೀಣ ವಿಶ್ವವಿದ್ಯಾಲಯದೊಳಗ ಆಗ್ತಾ ಇದೆಯಲ್ಲ, ಇದು ಎಲ್ಲ ನಮಗೆ ಸೌಭಾಗ್ಯ ಅಂತೇಳಿ ಭಾವಿಸ್ತೇನೆ. ಇದೊಂದು ಅತ್ಯಂತ ಶುಭ ಚಿಹ್ನೆ ಹಾಗೆ ಅಂತೇಳಿ ನಾನು ತಿಳ್ಕೊತೀನಿ. ಈ ಕಾರ್ಯಕ್ರಮದೊಳಗ ನಿರ್ಭಯಾನಂದರು ಸಾನ್ನಿಧ್ಯವನ್ನು ನೀಡಿದ್ದಾರೆ. ಚಟ್ಪಲ್ಲಿಯವರದಾರ, ನಾಡಗೌಡರದಾರ. ಇವತ್ತೇಂದ್ರ ಪುತ್ಥಳಿ ಇವತ್ತ ಇಲ್ಲಿ ಬರೋದಕ್ಕೆ ಕಾರಣ ಯಾರು ಇದ್ರು ಅಂದ್ರೆ ಅದು ಮಾನ್ಯ ಡಿ ಆರ್ ಪಾಟೀಲ್ರವರ ಆ ಪ್ರಯತ್ನದ ಜೊತೆಗೆ ಅವರಿಗೆ ಪ್ರೇರಣೆ ನೀಡಿದವರು ನಿರ್ಭಯಾನಂದರು. ಅದನ್ನು ಮಾಡೋದಕ್ಕೆ ಶಕ್ತಿ ನೀಡಿದವರು ಅಥವಾ ಆ ಶಕ್ತಿ ಪಡೆದು ಆ ಕೆಲಸ ಮಾಡಿದವರು ಚಟ್ಪಲ್ಲಿಯವರು ಅಂತೇಳಿ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅವ್ರನ್ನ ನಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ನೆನಪು ಮಾಡ್ಕೋತೀನಿ. ಹಾಗೂ ಇವತ್ತು ವಿವೇಕಾನಂದರ ಈ ಪುತ್ಳಿ ನಮ್ಮೆಲ್ಲರಿಗೂ ಪ್ರೇರಣೆ ನೀಡಬೇಕು. ಬರೀ ಪುತ್ಳಿ ನೋಡಿದ್ರೆ ಪ್ರೇರಣೆ ಬರೋದಿಲ್ಲ. ನಾವು ಆ ಪುತ್ಳಿ ನೋಡಿ ವಿವೇಕಾನಂದರು ಏನು ಹೇಳಿದ್ರು ಅನ್ನೋದನ್ನು ನೆನಪಿಸ್ಕೊಂಡಾಗ ನಮಗೆ ಪ್ರೇರಣೆ ಸಹಜವಾಗಿ ಬರ್ತದೆ. ಅದರಲ್ಲೂ ಈಗ ಗಾಂಧಿ ಆಶ್ರಮ ಮಾಡಿದಿರಿ ನೀವು, ಸಬರ್ಮತಿ ಆಶ್ರಮ ಮಾಡಿದಿರಿ. ತಿಮ್ಮೇಗೌಡರಿಗೆ, ನಾಡಗೌಡರಿಗೆ ನಾನು ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆನೆ.